ಪ್ರತಿಯೊಬ್ಬರ ಜೀವನದಲ್ಲಿ ಚೈತನ್ಯ ಶಕ್ತಿಯನ್ನು ಪಡೆಯಲು ಸೂರ್ಯದೇವನನ್ನು ಆರಾಧಿಸಬೇಕು. ಪ್ರತಿದಿನ ಬೆಳಗ್ಗೆ ಸೂರ್ಯೋದಯವಾದ ಸಮಯದಲ್ಲಿ ಸೂರ್ಯನನ್ನು ನೋಡುತ್ತಾ ಕೈಮುಗಿದು ಹನ್ನೊಂದು ಬಾರಿ ಸೂರ್ಯನ ಮಂತ್ರವನ್ನು ಪಠಿಸಬೇಕು. ಕತ್ತಲನ್ನು ಹೋಗಲಾಡಿಸುವ ಸೂರ್ಯನು ನಮ್ಮ ಬಾಳಲ್ಲಿ ಬೆಳಕನ್ನು ನೀಡುತ್ತಾ ಆರೋಗ್ಯ, ಐಶ್ವರ್ಯ ಹಾಗೂ ಸಮೃದ್ಧಿಯನ್ನು ಪ್ರಾರ್ಥಿಸುವ ಪ್ರತಿಯೊಬ್ಬ ಭಕ್ತರಿಗೂ ನೀಡಿ ಸಲಹುತ್ತಾನೆ. ಮಾನವನ ಬದುಕಿನಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಕೂಡ ಸೂರ್ಯದೇವನು ಅನುಗ್ರಹಿಸುತ್ತಾನೆ. ಅದರಲ್ಲಿ ಮುಖ್ಯವಾಗಿ ಸೂರ್ಯ ಗಾಯತ್ರಿ ಮಂತ್ರವನ್ನು ಪ್ರತಿನಿತ್ಯ ಪಠಿಸಬೇಕು. ಮಂತ್ರವನ್ನು ಜಪಿಸುವುದರಿಂದ ಕಣ್ಣುಗಳ ಆರೋಗ್ಯ ಉತ್ತಮವಾಗುತ್ತದೆ, ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ದೂರವಾಗುತ್ತದೆ. ಸೂರ್ಯ ಗಾಯತ್ರಿ ಮಂತ್ರ ಯಾವುದೆಂದರೆ ಓಂ ಆದಿತ್ಯಾಯ ವಿದ್ಮಹೇ ಮಾರ್ತಾಂಡಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್. ಪ್ರತಿದಿನ ಈ ಸೂರ್ಯ ಗಾಯತ್ರಿ ಮಂತ್ರವನ್ನು ಪಠಿಸುವುದರಿಂದ ಸೂರ್ಯ ಭಗವಾನ್ ಪ್ರಸನ್ನನಾಗಿ ಸಕಲ ಭಾಗ್ಯಗಳನ್ನು ನೀಡುವನು. ಸೂರ್ಯದೇವನನ್ನು ಜಪಿಸುವುದರಿಂದ ಆತನಿಂದ ಮಾತ್ರವಲ್ಲದೆ ಇತರ ಗ್ರಹಗಳಿಂದ ಉಂಟಾಗಬಹುದಾದ ಸಮಸ್ಯೆಗಳು ದೂರವಾಗುತ್ತದೆ. ಮನಸ್ಸಿನ ದುಗುಡವೆಲ್ಲ ದೂರವಾಗಿ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರುತ್ತದೆ. ಪ್ರತಿದಿನ ಐದು ಬಾರಿ ಅಥವಾ ಹನ್ನೊಂದು ಬಾರಿ ಪಠಣೆ ಮಾಡಿದರೆ ಸಾಕು, ಯಾವುದೇ ರೀತಿಯ ಸಂಕಷ್ಟಗಳು ಬರುವುದಿಲ್ಲ. ಸೂರ್ಯದೇವನ ಅಗಾಧವಾದ ಶಕ್ತಿಯಿಂದ ಮನಸ್ಸಿಗೆ ಶಾಂತಿ, ಅದೃಷ್ಟ, ನೆಮ್ಮದಿ, ಸಂತೋಷವನ್ನು ನಾವು ಕಾಣಬಹುದು.